ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ಇವಾಗ ಧಾರವಾಡಲ್ಲಿ ಸ್ಟೂಡೆಂಟ್ಸ್ಗಳು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ವಯೋಮಿತಿ ಜಾಸ್ತಿ ಮಾಡಬೇಕು ಅಂತ ಹೇಳಿ. ಸೊ ಇದ್ರ ಬಗ್ಗೆ ನನ್ನ ಅಭಿಪ್ರಾಯ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈವನ್ ನಿಮ್ಮ ಅಭಿಪ್ರಾಯ ಏನು ಅಂತ ಕೂಡ ತಿಳಿಸಿ ಕಾಮೆಂಟ್ ಮುಖಾಂತರ, ಇದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಏನಪ್ಪ ಅಂತಂದರೆ, ಇವಾಗಂತೂ ಯುವ ನಿಧಿ ಅಮೌಂಟ್ ಕೊಡ್ತಾ ಇದ್ದಾರೆ. ಇದು ಎಲ್ಲ ಜಸ್ಟ್ ಟೆಂಪ್ರವರಿ ಗೈಸ್. ಬರೀ 2 ವರ್ಷ ಕೊಡ್ತಾರೆ, 2-2 ಸಾವಿರ ರೂಪಾಯಿ, 3,000 ರೂಪಾಯಿ. ಇದರಿಂದ ಏನಾಗುತ್ತೆ? ನಮ್ಮ ಸ್ಟೂಡೆಂಟ್ಸ್ ಜೀವನ ನಡೆಯುತ್ತಾ ಇದರಿಂದ? ಇಲ್ಲಲ್ವಾ? ಇದೆಲ್ಲ just for temporary purpose only. So ಇದೇ ಒಂದು 2,500 ರೂಪಾಯಿಂದ ಇದು ಕೊಡೋ ಬದಲು ಜಾಸ್ತಿ ಪೋಸ್ಟ್ಗಳು ಬಿಡ್ರಿ, ನಮ್ಮ ಕರ್ನಾಟಕ ಜನರಿಗೆ ಜಾಸ್ತಿ ಪೋಸ್ಟ್ಗಳು ಬಿಡ್ರಿ. ಏಜ್ ರಿಲ್ಯಾಕ್ಸೇಷನ್ ಕೂಡ ಜಾಸ್ತಿ ಮಾಡಿದ್ರೆ ಈ ದುಡ್ಡು ಕೂಡ ನಮಗೆ ಬೇಕಾಗೋದಿಲ್ಲ, ಹೌದಲ್ವಾ? ಸೊ ಧಾರವಾಡಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇರೋದೇ ಅದು. ನನ್ನ ಪ್ರಕಾರ ಇವಾಗ ನಮ್ಮ ಕರ್ನಾಟಕದಲ್ಲಿ 42ರಿಂದ 43 ಡಿಪಾರ್ಟ್ಮೆಂಟ್ಸ್ಗಳಿದ್ದಾವೆ ಅಂತ ಅನ್ಕೊಳ್ಳಿ. ಓಕೆ, ಸೊ ಅದರಿಂದ ಎಷ್ಟು ಜಾಬ್ಸ್ಗಳು ಇವಾಗ ವೇಕೆನ್ಸೀಸ್ಗಳಿದೆ, ಉಳ್ದಿದ್ದಾವೆ. ಆದರೆ ಒಬ್ರಿಗೂ ಕೂಡ ಅವರು ಹೈಯರ್ ಮಾಡ್ತಾ ಇಲ್ಲ, ಒಬ್ರಿಗೂ ಕೂಡ ಕೊಡ್ತಾ ಇಲ್ಲ. ಪೋಸ್ಟ್ ಒಂದ್ಸಲ ಬಿಟ್ಟಿದ್ರೆ ಅದಕ್ಕೆ ಜಾಬ್ ಕೊಡೋದಕ್ಕೆ 2ರಿಂದ 3 ವರ್ಷ ತಗೊಳ್ತಾ ಇದ್ದಾರೆ. ಆ್ಯಂಡ್ ಅದರಿಂದ ನಮ್ಮ ಜನರ ಏಜ್ ಕೂಡ ಮುಗಿತಾ ಇದೆ. ಸೊ ಅವರು ಹೇಗೆ ಅಪ್ಲೈ ಮಾಡಬೇಕು, ಹೇಗೆ ಎಕ್ಸಾಮ್ ಬರಿಬೇಕು, ಹೌದಲ್ವಾ? ಎಸ್ಪೆಷಲಿ ನಮ್ಮ ಕರ್ನಾಟಕ ಜನರಿಗೆ ಗೌರ್ಮೆಂಟ್ ಜಾಬ್ ಅಂದರೆ ತುಂಬಾನೇ ಇಷ್ಟ. ಬಂದು ಸರ್ಕಾರಿ ಕೆಲಸಕ್ಕೆ ಸೇರಬೇಕು ಅಂತ ತುಂಬ ಜನರದ್ದು ಕನಸುಗಳಿದ್ದಾವೆ ನಮ್ಮ ಸ್ಟೂಡೆಂಟ್ಸ್ದು. ಸೊ ಅಂಥವ್ರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಸೊ ಏಜ್ ರಿಲ್ಯಾಕ್ಸೇಷನ್ ಜಾಸ್ತಿ ಮಾಡಬೇಕು, ಜೊತೆಗೆ ಪೋಸ್ಟ್ಗಳು ಕೂಡ ಬಿಡ್ತಾ ಹೋಗಬೇಕು. ಸೊ that ಯಾರೆಲ್ಲ ಎಜುಕೇಟೆಡ್ ಇವಾಗ ಓದ್ಕೊಂಡು ಮನೆಯಲ್ಲೇ ಸುಮ್ಮನೆ ಕೂತಿದ್ದಾರೆ ನೋಡಿ, ಸೊ ಅವ್ರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಗೈಸ್. ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನರು ಓದ್ಕೊಂಡು ಕೂಡ ಸುಮ್ಮನೆ ಮನೆಯಲ್ಲಿ ಕೂತಿದ್ದಾರೆ. ಆ್ಯಂಡ್ ಒಬ್ಬೊಬ್ರು ಸ್ವಲ್ಪ ದುಡ್ಡು ಬೇಕಾಗುತ್ತೆ ಅಂಥವ್ರು ಸುಮ್ಮನೆ ಆ ಕಡೆ ಈ ಕಡೆ ಹೋಗ್ಬಿಟ್ಟು ಪ್ರೈವೇಟ್ ಕೆಲಸ ಮಾಡಿ 10,000 20,000ಗೋಸ್ಕರ ದುಡ್ಕೊಂಡು ಬರ್ತಾ ಇದ್ದಾರೆ. ಬೇರೆ ಆಪ್ಷನ್ ಇಲ್ಲ ಅಲ್ವಾ ಗಾಯ್ಸ್ ಅವ್ರಿಗೆ? ಸೊ ಅದಕ್ಕೆ ಆ ಥರ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಸ್ಟಾಪ್ ಆಗಬೇಕು. ನಮ್ಮ ಸ್ಟೂಡೆಂಟ್ಸ್ಗೆ ಯಾರೆಲ್ಲ ಓದ್ಕೊಂಡು ಕೂತಿದ್ದಾರೆ, ಸೊ ಅವ್ರಿಗೆ ಒಂದು ಒಳ್ಳೆ ಭವಿಷ್ಯ ಸಿಗಬೇಕು ಅಂತಂದ್ರೆ ಒಂದು ಪೋಸ್ಟ್ಗಳು ಜಾಸ್ತಿ ಮಾಡಬೇಕು, ಜೊತೆಗೆ ಏಜ್ ರಿಲ್ಯಾಕ್ಸೇಷನ್ ಅಂದರೆ ವಯೋಮಿತಿ ಕೂಡ ಜಾಸ್ತಿ ಮಾಡಬೇಕು. ಆ್ಯಂಡ್ ಇವ್ರು ಏನು ಧಾರವಾಡಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅದು ಸಕ್ಸಸ್ ಆಗಲೇಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಈ ಥರ ಯುವ ನಿಧಿ ಅಮೌಂಟ್ ಆಗಿರ್ಬೋದು, ಈ ಥರ ಇದೆಲ್ಲ ಟೆಂಪ್ರವರಿ ಅಮೌಂಟ್ ಗೈಸ್. ಈ 2-2 ಸಾವಿರ, 3-3 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಅದರಿಂದ ನೀವು ಏನು ಯೂಸ್ ಮಾಡ್ಕೊಂಡ್ರಿ? ಏನಾದರೂ ಯೂಸ್ ಮಾಡ್ತಾ ಇದ್ರಾ? ಇಲ್ಲ. ಸುಮ್ಮನೆ ಆ ಒಂದು ಫೋನ್ ತಗೊಂಡ, ಅಲ್ಲಿ ತಿರ್ಗಾಡಕ್ಕೆ ಹೋದ, ಆ ಒಂದು ಪಾರ್ಟಿ ಎಂಜಾಯ್ ಮಾಡ್ದ, ಅದಕ್ಕೆ ಯೂಸ್ ಆಗುತ್ತೆ. ಅದರಿಂದ ಜಾಸ್ತಿ ಜನರು ಏನು ಯೂಸ್ ಮಾಡ್ಕೋತಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಒಬ್ಬೊಬ್ರು ಯೂಸ್ ಮಾಡ್ಕೋತಾ ಇದ್ದಾರೆ, ಆ ದುಡ್ಡು ತಗೊಂಡು ಬುಕ್ಸ್ ತಗೊಂಡ ಓದ್ಕೊಂಡೆ, ಸೊ ಆ ಥರ ಮಾಡ್ತಾ ಇದ್ದಾರೆ. ಬಟ್ ಈ ಥರ ಟೆಂಪ್ರವರಿ 2,000 3,000 ಕೊಡೋ ಬದಲು ಜಾಸ್ತಿ ಪೋಸ್ಟ್ಗಳು ಬಿಡಿ ನಮ್ಮ ಸ್ಟೂಡೆಂಟ್ಸ್ಗೆ. ಆ್ಯಂಡ್ ವಯೋಮಿತಿ ಸಡಿಲಿಕೆ ಮಾಡಿದ್ರು ಕೂಡ ಇದರಿಂದ ಇನ್ನೂ ಯಾರೆಲ್ಲ ಇವಾಗ ಏಜ್ ಕೂಡ ಆಗಿದೆ ಅವ್ರಿಗೆ ಇನ್ನೂ ಚಾನ್ಸ್ ಇದೆ ಜಾಬ್ ತಗೊಳ್ಳೋಕ್ಕೆ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಈ ಒಂದು ಪ್ರೊಟೆಸ್ಟ್ ಸಕ್ಸಸ್ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ನಿಮ್ಮ ಒಂದು ಅಭಿಪ್ರಾಯನ ಶೇರ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye guys.